ವಿದ್ಯಾವರಂತೂ ಇದ್ದಾರೆ. ಅವರು ವಿಶೇಷವಾಗಿ ಆರೋಗ್ಯದ ಬಗ್ಗೆ ಮಾತನಾಡ್ತಾರೆ, ಜಿಮ್ ಬಗ್ಗೆ ಮಾತಾಡ್ತಾರೆ, ಆಹಾರದ ಬಗ್ಗೆ ಮಾತಾಡ್ತಾರೆ, ಪ್ರಚಲಿತ ವಿದ್ಯಮಾನದ ಬಗ್ಗೆ ಮಾತಾಡ್ತಾರೆ. ಎಷ್ಟು ಚೆನ್ನಾಗಿ ನಾಜೂಕಾಗಿ ಜನರಿಗೆ ತಿಳಿಸ್ಕೊಡ್ತಾರಲ್ಲ, ನಿಜಕ್ಕೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳೋಣ.
ನಿನ್ನೆ ಆಗಿದ್ದು ಹಿಂಗೆ, ಫ್ರೂಟ್ಸ್ ತಗೊಳಕ್ಕೆ ಅಂತ ಫುಟ್ಪಾತ್ ಹತ್ರ ಗಾಡಿ ನಿಲ್ಲಿಸಿ ಶಾಪ್ ಹತ್ರ ಹೋದೆ. ಸೇಮ್ ಟೈಮಿಗೆ ಪೊಲೀಸ್ ಒಬ್ರು ಬಂದು ಕೆಜಿ ದಾಳಿಂಬೆ ಎಷ್ಟಪ್ಪ ಅಂದ್ರು. 150ರದ್ದು ಇದೆ, 200ದ್ದು ಇದೆ, ಯಾವ್ದು ಬೇಕು ತಗೊಳ್ಳಿ ಸರ್ ಅಂತ ಅಂಗಡಿಯವನು ಹೇಳ್ದ. ಏನು ತಗೊಳ್ದೆ ಅವ್ರು ಯಾಕೋ ವಾಪಸ್ ಹೋದ್ರು. ಶಾಪ್ ಅವ್ನ ಫ್ರೆಂಡು, ಲೋ ಮಗ ಏನು ತಗೊಳ್ದೆ ಹೋಗ್ಬಿಟ್ರು ಲೋ, ಯಾಕೆ ಯಾಕೆ ಅಂತ ಎರಡೆರಡು ಸಲ ಕೇಳ್ದ. ಈ ಏರಿಯಾ ಪೊಲೀಸ್ ಅಲ್ಲ ಅನ್ಸುತ್ತೆ ಮಗ ಅಂತ ಅವರಿಬ್ಬರೇ ಮಾತಾಡ್ಕೊಂಡ್ರು. ಪರವಾಗಿಲ್ಲ ಗ್ರೇಟ್ ಕಣೋ, ದುಡ್ಡು ಕೇಳಿಲ್ಲ ಹಣ್ಣು ತಗೊಳ್ಳಿಲ್ಲ ವಾಪಸ್ ಹೋದ್ರಲ್ಲ ಅಂತ ಅಂದಾಗ ನಾನು ಕೇಳ್ದೆ, ಅಲ್ಲ ರೀ ಪೊಲೀಸ್ ಬಂದ್ರೆ ದುಡ್ಡು ಕೊಟ್ಟು ಹಣ್ಣು ತಗೊಂಡಾಗಲ್ವಾ ಅಂತ. ಒಬ್ಬೊಬ್ರು ಕೊಡ್ತಾರೆ ಮೇಡಮ್, ಒಬ್ಬೊಬ್ರು ಹಂಗೆ ಹೋಗ್ತಾರೆ ಅಂದ್ರು. ನೀವು ಕೇಳಲ್ವಾ ಹಂಗೆ ಹೋದವ್ರಿಗೆ ಅಂದಿದ್ದಕ್ಕೆ, ಫುಟ್ಪಾತ್ ಮೇಲೆ ಅಂಗಡಿ ಹಾಕಿರ್ತೀವಲ್ಲ ಎತ್ತು ಅಂತ ವ್ಯಾಪಾರ ಕೆಡಿಸ್ಬಿಡ್ತಾರೆ, ಅದಕ್ಕೆ ಯಾಕೆ ಬೇಕು ಅಂತ ಸುಮ್ಮನಾಗ್ತೀವಿ ಅಂದ. ಈ ನನ್ನ ಮಕ್ಳು ಜಾಸ್ತಿ ಆಯ್ತು ಕಣೋ ಅಂತ ಅವ್ನ ಫ್ರೆಂಡ್ ಅಂದಾಗ ಶಾಪ್ ಅವ್ನು ಏನಂದ ಗೊತ್ತಾ, ಎಜುಕೇಟೆಡ್ ಬೆಗ್ಗರ್ಸ್ ಮಗ ಅವರೆಲ್ಲ ಅಂದ್ಬಿಡೋದ. ನನಗೆ ನಿಜ ಸರ್ಪ್ರೈಸ್ ಅನ್ನಿಸ್ಬಿಡ್ತು. ಪೊಲೀಸರು ಕೆಲವ್ರು ಯೂನಿಫಾರ್ಮ್ ಹಾಕೊಂಡು ಹಿಂಗೆ ಭಿಕ್ಷೆ ಬೇಡ್ತಾರಲ್ಲ ಅಂತ, ಎಜುಕೇಟೆಡ್ ಬೆಗ್ಗರ್ಸ್, ವಾವ್ ಏನ್ ಹೆಸರು ಕೊಟ್ರಿ ಅವರು, ಎಜುಕೇಟೆಡ್ ಬೆಗ್ಗರ್ಸ್ ಅಂತ.
ಸ್ನೇಹಿತರೆ, ವಿದ್ಯಾ ಮಲ್ನಾಡ್ ಅವರ ವಿಡಿಯೋವನ್ನ ನೋಡಿದ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿ ನಾಜೂಕಾಗಿ ಈ ಪೊಲೀಸ್ ಇಲಾಖೆಯವರು ಎಷ್ಟು ಚೆನ್ನಾಗಿ ಭಿಕ್ಷುಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇಂಡೈರೆಕ್ಟ್ ಆಗಿ ಹೇಳಿದ್ರಲ್ಲ. KRS ಪಕ್ಷದವ್ರು ಏನ್ ಮಾಡ್ತಾ ಇದ್ದಾರೋ ಅದನ್ನ ಈ ವಿದ್ಯಾ ಮಲ್ನಾಡ್ ಅವರು, ಗ್ಯಾರಂಟಿ ನ್ಯೂಸ್ನ ಏನು ನಿರೂಪಕರಾದಂಥ ವಿದ್ಯಾ ಮಲ್ನಾಡ್ ಅವರು ವಿಡಿಯೋ ಮೂಲಕ ಹೇಳಿದಾರಲ್ಲ, ನಿಜಕ್ಕೂ ಖುಷಿ ಆಗುತ್ತೆ. ವ್ಯವಸ್ಥೆಯನ್ನ ಬದಲಾವಣೆ ಮಾಡೋದಕ್ಕೆ ಅತಿ ಮುಖ್ಯವಾಗಿ ಮುಖ್ಯ ಪಾತ್ರವನ್ನ ವಹಿಸಬೇಕಾಗಿರುವಂಥದ್ದು ಮಾಧ್ಯಮಗಳು. ಆ ಕೆಲಸ ಮಾಧ್ಯಮಗಳಲ್ಲಿ ಬಹುತೇಕ ಎಲ್ಲರೂ ಸಹ ವಿಫಲರಾಗಿದ್ದಾರೆ. ಈಗ ನಮಗೆ ಗ್ಯಾರಂಟಿ ನ್ಯೂಸ್ನ ರಾಧಕ್ಕ ಇರ್ಬೋದು, ವಿದ್ಯಾವರು ಇರ್ಬೋದು, ಇವರೆಲ್ಲರೂ ಸಹ ಅವರವರ ವಿಚಾರ ಶೈಲಿಗಳಲ್ಲಿ ಮಂಡಿಸ್ತಾ ಇರಬೇಕಾದ್ರೆ ಎಲ್ಲ ಒಂದು ಕಡೆ ನಮಗೆ ಈ ಪತ್ರಿಕೋದ್ಯಮಕ್ಕೆ ಸತ್ಯವನ್ನ ಉಳಿಸುವಂಥವ್ರು ಇಂಥವ್ರು ಮುಂದೆ ಬರ್ತಾ ಇದ್ದಾರಾ? ವಿದ್ಯಾವರ ವಿಚಾರಗಳನ್ನು ನೀವು ನೋಡಿ, ಅವ್ರ ಇನ್ಸ್ಟಾಗ್ರಾಮನ್ನು ನೀವು ಫಾಲೋ ಮಾಡಿ ನೋಡಿ, ಬಹಳ ಉಪಯುಕ್ತವಾದಂತಹ ವಿಚಾರಗಳನ್ನು ಮಾತನಾಡ್ತಾರೆ. ಅವರನ್ನು ನೀವು ಫಾಲೋ ಮಾಡಿ, ಅವರ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಸಾಮಾಜಿಕ ಬದ್ಧತೆ ಇರುವಂತಹ, ಸಾಮಾಜಿಕ ಕಳಕಳಿ ಇರುವಂತಹ ವಿಚಾರಗಳನ್ನು ವಿದ್ಯಾವರು ಮಾತಾಡ್ತಾರೆ. ಇದು ಪತ್ರಕರ್ತರ ಕರ್ತವ್ಯ. ಪತ್ರಕರ್ತರು ಮಾಡಬೇಕಾಗಿರುವಂಥದ್ದು ಇಂಥದ್ದು. ನಾನು ಸ್ಟುಡಿಯೋದಲ್ಲಿ ಕುತ್ಕೊಂಡು ಮೇಕಪ್ ಮಾಡಿಕೊಂಡು ಕ್ಯಾಮ್ರಾ ಮುಂದೆ ಮಾತನಾಡಬೇಕು ಅಂತಲ್ಲ, ಕ್ಯಾಮ್ರಾದಿಂದ ಹೊರಗಡೆ ನಾನು ಒಬ್ಬ ಜವಾಬ್ದಾರಿಯಾದಂತಹ ಪ್ರಜೆ ಅಂತೇಳಿ ಈ ವಿದ್ಯಾವರು ಮಾತನಾಡ್ತಾ ಇರುವಂಥದ್ದು ಇದೆಯಲ್ಲ, ಅವ್ರ ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಡ್ತಾ ಬನ್ನಿ. ಯಾವುದೇ ವಿಚಾರ ಆಗಿರ್ಬೋದು, ಬಹಳ ಬಹಳ ಪ್ರಬುದ್ಧವಾಗಿ, ಬಹಳ ಅರ್ಥಪೂರ್ಣವಾಗಿ ಒಂದು ಮೆಸೇಜನ್ನು ಕೊಡ್ತಾರೆ. ಅವರ ತಾಯಿಗೆ ಹಲ್ಲು ನೋವು ಆದಾಗ, ಹಲ್ಲು ನೋವು ಡಾಕ್ಟರ್ ಹತ್ರ ಹೋದಾಗ ಅವರು ನಡ್ಕೊಂಡಿರುವಂತಹ ರೀತಿಯ ಬಗ್ಗೆ ಎಷ್ಟು ವ್ಯವಸ್ಥೆ ಎಷ್ಟು ಹಾಳಾಗಿದೆ ಅನ್ನೋ ವಿಚಾರವನ್ನ ವಿದ್ಯಾ ಅವರು ಮಾತನಾಡಿರುವಂಥದ್ದು ಅವರ ಇನ್ಸ್ಟಾಗ್ರಾಮಲ್ಲಿ ನಾವು ನೋಡಿರುವಂಥದ್ದು.
ಚಪ್ಪಲಿ ಎಸೆತ ವಿಚಾರದಲ್ಲಿ ಎಷ್ಟು ಚೆನ್ನಾಗಿ ಅವರು ವಿಷಯಗಳನ್ನು ಹೇಳಿರುವಂಥದ್ದು. ಕಾಂತಾರ ಚಾಪ್ಟರ್ 1 ಅನ್ನ ಯಾವ ರೀತಿ ಅವರು ವಿಶ್ಲೇಷಣೆ ಮಾಡಿದ್ರು ಅಂದರೆ, ಒಂದು ಪ್ರಬುದ್ಧವಾದಂತಹ ಪತ್ರಕರ್ತರು ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು ಆ ರೀತಿಯಾದಂತಹ ವಿಶ್ಲೇಷಣೆ ನಮ್ಮ ವಿದ್ಯಾ ಅವರು ಮಾಡಿರುವಂಥದ್ದು. ನೀವು ಪ್ರತಿಯೊಂದು ವಿಚಾರಗಳನ್ನು ನೀವು ಸಮಯ ಇದ್ದಾಗ ನೀವು ನೋಡಿ, ತುಂಬ ಒಳ್ಳೆಯ ವಿಚಾರಗಳನ್ನು ಅವ್ರು ಹೇಳ್ತಾರೆ. ಒಳ್ಳೆಯ ನಿರೂಪಕರನ್ನ, ಒಳ್ಳೆಯ ಪತ್ರಕರ್ತರನ್ನ ರಾಧಾ ಹಿರೇಗೌಡರು ಇರೋ ಗ್ಯಾರಂಟಿ ನ್ಯೂಸ್ನಲ್ಲಿ ಅವರಿಗೆ ಜವಾಬ್ದಾರಿ ಕೊಟ್ಟಿರುವಂಥದ್ದು ಬಹಳ ಖುಷಿ ಆಗುತ್ತೆ ರೀ. ಇಂತಹ ನೈಜ ನೈಜ ಚಿತ್ರಗಳಿರುವಂತಹ ನೈಜ ವಿಚಾರಗಳನ್ನು ಪತ್ರಕರ್ತೆಯಾಗಿ ಈ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿ ಕೂತ್ಕೊಂಡು ಸಂವಿಧಾನ ಕೊಟ್ಟಿರುವಂತಹ ಅವಕಾಶಗಳನ್ನು ಜನರಿಗೆ ಅನುಕೂಲ ಆಗುವಂತಹ ಜನರ ಧ್ವನಿಯಾಗಿ ಮಾಡಬೇಕು. ಆ ಕೆಲಸ ನಾನು ಕಂಡ ಹಾಗೆ ಈ ದಿವ್ಯಾ ಮಲ್ನಾಡವರು, ಸಾರಿ ವಿದ್ಯಾ ಮಲ್ನಾಡವರು ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ, ರಾಧಕ್ಕನವರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವರಿಗೆ ಇಂತಹ ಹೆಣ್ಣು ಮಕ್ಕಳು ಪತ್ರಿಕೋದ್ಯಮದಲ್ಲಿ ಬಹಳಷ್ಟು ಜನ ಬರಬೇಕ್ರಿ, ಬಹಳಷ್ಟು ಜನ ಬರಬೇಕು. ನಾವೇನೋ ಒಂದು ಇಷ್ಟು ವರ್ಷದಿಂದ ನಾವು ನ್ಯೂಸ್ ಆ್ಯಂಕರ್ಗಳಾಗಿದ್ದೇವೆ, ಅಲ್ಲಿ ಏನೋ ಟೆಲಿಪ್ರಾಂಪ್ಟಲ್ಲಿ ಹೋಗ್ತಾ ಇರುತ್ತೆ, ನಾವು ಓದ್ಬಿಡ್ತೀವಿ, ನಮ್ಮ ಕರ್ತವ್ಯ ಮುಗಿಸ್ಬಿಡ್ತೀವಿ ಅನ್ನೋದಕ್ಕಿಂತ ಭಾಳಷ್ಟು ಜನ ಇದ್ದಾರೆ ಸ್ಯಾಟಲೈಟ್ ಚಾನೆಲ್ಗಳಿಂದ ಹೊರಗಡೆ ಒಂದು ಯೂಟ್ಯೂಬ್ ಬರೀ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಾಕ್ಕೊಂಡು ಹಣಕ್ಕೋಸ್ಕರವಾಗಿ ಮಾಡ್ತಾ ಇರುವಂಥವ್ರು ಭಾಳ ಜನ ನಾವು ನೋಡ್ತಾ ಇದ್ದೀವಿ. ಆದರೆ ಸ್ಯಾಟಲೈಟ್ ಚಾನಲ್ ಅನ್ನೋದು ಜನರಿಗೆ ತಲುಪುವಂತಹ ಚಾನಲ್ ಆಗಿರೋದ್ರಿಂದ ಅಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ನಾವು ಜನರಿಗೆ ತಿಳುವಳಿಕೆ ಹೇಳುವಂತಹ ಕೆಲಸ ಮಾಡಬೇಕು. ಆ ಕೆಲಸ ನಮ್ಮ ಗ್ಯಾರಂಟಿ ನ್ಯೂಸ್ನ ರಾಧಕ್ಕ ಮತ್ತು ವಿದ್ಯಾ ಮಲ್ನಾಡವರು ಅವರ ಪರ್ಸ್ನಲ್ ಇನ್ಸ್ಟಾಗ್ರಾಮ್ಗಳಲ್ಲಿ ನೀವು ನೋಡ್ತಾ ಬನ್ನಿ. ರಾಧಕ್ಕ ಪರ್ಸ್ನಲ್ ಇನ್ಸ್ಟಾಗ್ರಾಮಲ್ಲಿ ಇದಾರ ಇಲ್ಲ ಗೊತ್ತಿಲ್ಲ, ಆದರೆ ವಿದ್ಯಾ ಅವರಂತೂ ಇದ್ದಾರೆ. ಅವರು ವಿಶೇಷವಾಗಿ ಆರೋಗ್ಯದ ಬಗ್ಗೆ ಮಾತನಾಡ್ತಾರೆ, ಜಿಮ್ ಬಗ್ಗೆ ಮಾತಾಡ್ತಾರೆ, ಆಹಾರದ ಬಗ್ಗೆ ಮಾತಾಡ್ತಾರೆ, ಪ್ರಚಲಿತ ವಿದ್ಯಮಾನದ ಬಗ್ಗೆ ಮಾತಾಡ್ತಾರೆ. ಎಷ್ಟು ಚೆನ್ನಾಗಿ ನಾಜೂಕಾಗಿ ಜನರಿಗೆ ತಿಳಿಸ್ಕೊಡ್ತಾರಲ್ಲ, ನಿಜಕ್ಕೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳೋಣಂತೆ. ನಿಮ್ಮ ಅಕ್ಷರ ಮೀಡಿಯಾ ಇಂತಹ ಪ್ರಬುದ್ಧವಾದಂತಹ, ಇಂತಹ ಅರ್ಥಪೂರ್ಣವಾದಂತಹ ವಿಚಾರಗಳ ಬಗ್ಗೆ ಚರ್ಚೆ ಮಾಡುವಂತಹ, ಜನರಿಗೆ ಕಾಳಜಿ, ಜನರ ಕಾಳಜಿಯನ್ನು ಇಟ್ಕೊಂಡು ಜನರಿಗೆ ಜಾಗೃತಿ ಮೂಡಿಸುವಂಥ ಇಂಥ ಪತ್ರಕರ್ತರ ಅವಶ್ಯಕತೆ ನಮ್ಮ ಕನ್ನಡಕ್ಕಿದೆ ಅಂತ ಹೇಳ್ತಾ ಅಕ್ಷರ ಮೀಡಿಯಾ ಅವರಿಬ್ಬರಿಗೂ ಶುಭವನ್ನು ಕೋರ್ತಾ ಇದೆ. ಬಂಧುಗಳೇ, ಸ್ನೇಹಿತರೆ, ನಾವು ಈ ದೇಶದ ಪ್ರಜೆಗಳು. ನಾವು ಮಾಡಬೇಕಾಗಿರೋ ಕರ್ತವ್ಯ ಏನು ಗೊತ್ತಾ? ನಮ್ಮ ಮುಂದೆ ನಡೀತಾ ಇರುವಂತಹ ಅನ್ಯಾಯವನ್ನು ನೀವು ರೋಡ್ನಲ್ಲಿ ಇಟ್ಕೊಂಡು ಪ್ರತಿಭಟನೆ ಮಾಡಬೇಕಾಗಿಲ್ಲ. ಸೋಷಿಯಲ್ ಮೀಡಿಯಾ ಕೈಯಲ್ಲಿದೆ, ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ವಾಟ್ಸಾಪ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ನಿಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯ, ದಾರಿ ತಪ್ತಾ ಇರುವಂತಹ ವಿಚಾರಗಳನ್ನು ನೀವು ಜನರ ಮುಂದೆ ತಿಳಿಸಿ ಎಕ್ಸ್ಪ್ರೆಸ್ ಮಾಡಿದಾಗ ಒಂದಲ್ಲ ಒಂದು ವಿಚಾರದಲ್ಲಿ ನಾವು ಸಹ ಈ ಸಂವಿಧಾನವನ್ನು ಪಾಲನೆ ಮಾಡ್ತಾ ಇದ್ದೀವಿ, ಈ ದೇಶವನ್ನು ರಕ್ಷಣೆ ಮಾಡೋದಕ್ಕೆ ನಮ್ಮದು ಒಂದು ಪಾತ್ರ ಇದೆ ಅನ್ನೋ ಏನೋ ಅಭಿಪ್ರಾಯ ನಿಮ್ಮಲ್ಲಿ ಮೂಡಬೇಕು.
ನೀವು ಸಹ ತೊಡಗಿಸ್ಕೊಂಡಿದ್ದೀನಿ ಅಂತೇಳಿ ನಿಮ್ಮಲ್ಲಿ ಮೂಡಬೇಕು. ಆ ಅವಕಾಶ ಇವತ್ತು ನಮಗೆ ಸೋಷಿಯಲ್ ಮೀಡಿಯಾ ಮೂಲಕ ಬಂದಿದೆ. ಖಂಡಿತವಾಗ್ಲೂ ನೀವೆಲ್ಲರೂ ತೊಡಗಿಸ್ಕೊಳ್ಳಿ. ಅನ್ಯಾಯವನ್ನು ಎದುರಿಸಿ ರಾಜಕಾರಣಿಗಳ ಕೈಗೊಂಬೆ ಆಗಿ ಅವರಿಗೆ ಬಹುಪರಾಗಿ ಹಾಕುವುದನ್ನು ಬಿಡಿ, ವ್ಯವಸ್ಥೆಯನ್ನು ಸರಿ ಮಾಡೋದಕ್ಕೆ ನೀವು ನಾವೆಲ್ಲ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳ್ತೀವಿ. ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.